ಇಷ್ಟು ದಿನ ಈ ತರ ಆಯ್ತು ಅಂತ ಯಾರು ಹೇಳೋಕ್ಕಾಗಲ್ಲ. ಆ ತರ ಬೀದಿ ಬರ್ಬೇಕಾಯ್ತು ನಮ್ಮ ರೈತರು. ಯಾಕೆಂದ್ರೆ ಈಗಾಗಲೇ ನಮ್ಗೆ ಎರಡು ವರ್ಷ ಆಯ್ತು, ನೀರಿಲ್ಲ, ಕುಡಿಯೋಕ್ ನೀರಿಲ್ಲ, ಸದ್ಯಕ್ಕೆ ದನಕರ ನೀರಿಲ್ಲ, ದನಕರ ಮೇವಿಲ್ಲ. ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ. ದನಕರ ಮೇವು ಇಲ್ಲದೆ ಹೋದ್ರು ಹಾಲು ಓವರ್ ಆಗೋದ್ರಿಂದಂತೂ ಅದ್ರಲ್ಲಿ ಏಳು ರೂಪಾಯಿ ಏಕ್ದಮಿ ಯಾವ ಅಧಿಕಾರಿಗಳು ಏಕ್ದಮಿ ಏಳು ರೂಪಾಯಿ ಒಂದು ಲೀಟರ್ ಹಾಗೆ ಏಳು ರೂಪಾಯಿ ಒಂದು ಕೆಜಿ ಹಾಗೆ ಏಳು ರೂಪಾಯಿ ಡೌನ್ ಆಗ್ಬಿಟ್ರು. ಆದ್ರೂ ನಮಗೆ ಕಷ್ಟಪಡ್ತಿದ್ದೀವಿ ಜನ. ಅದನ್ನೇನಾರ ಸುಪ್ರೀಂ ಕೋರ್ಟ್ ಏನಾರ ಕಡ್ಡಾಯ ಏನಾರ ತೀರ್ಮಾನ ತಗೊಬಿಟ್ರೆ ನಾವಂತ ಬೀದಿ ಬರೋದ್ರಲ್ಲಿ ಬೆಳಗ್ಗೆ ಟೈಮ್ ಇಲ್ಲ ಸರ್. ನಿಮ್ದು ತೀರ್ಮಾನ ತಗೊಂಡ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು.
ಎಲ್ಲ ಮಾತಾಡ್ಬಿಟ್ಟು ನೀವು ಕೇಳಿದ್ರಿ, ಎಲ್ಲ ಕೇಳಿದ್ರಿ. ಆದ್ರೆ ಸರ್ ನಾವೊಂದು ಮನವಿ ಮಾಡ್ತಾ ಜಿಲ್ಲಾಧಿಕಾರಿಗಳಿಗೆ ನೀವು ಮನದಟ್ಟು ಮಾಡ್ಬೋದಲ್ಲ ಸರ್?
ಅಲ್ಲ,
ಯಾಕೆಂದ್ರೆ ಜಿಲ್ಲಾಧಿಕಾರಿಗಳಿಗೆ ಈ ತರ ಇಲ್ಲಿಗೆ ಇಲ್ಲಿ ಅಂಗಡಿಗಳ ಅಂತ ಅಂತ ಸರ್, ಇಲ್ಲಿ ಮರದಲ್ಲಿ ಹೋಬಳಿ ಮಾಡ್ತಾರೆ ಎಲ್ಲಾ ತಗೋ ತುಂಬಾ ತೊಂದ್ರೆ, ಕುಡಿ ನೀರಿಗೆ ತೊಂದರೆ ಆಯ್ತದ ಸರ್.
ಮಾರಾಯ ಮುಂದೆ
ಯಾಕೆಂದ್ರೆ ಕುಡಿ ನೀರಿಗೆ ಎಷ್ಟೋ ಜನಗಳು ಪಂಚಾಯತಿಯಿಂದ ದಾನನು ಮಾಡೋರೆ, ಪುನಃ ನೀರುಗಳನ್ನ ಇದಕ್ಕೆ ಇದರಿಂದ ಏನೋ ಅನುದಾನ ಬರುತ್ತೆ, ಅದರಿಂದ ತಗೊಳ್ಳುವ ಅಂತ ಅಂದ್ಬಿಟ್ಟು ನೀರು ಕೊಟ್ಟವ್ರು ಸರ್, ಮಾಡುವ ಸರ್. ಆದ್ರೆ ನೀವು ಜಿಲ್ಲಾಧಿಕಾರಿಗಳಿಗೆ ನಮ್ಗೆ ಈ ತರ ತೊಂದರೆ ಇರೋದ್ರಿಂದ ನೀವು ಮಂದಟ್ಟಾಗುವಾಗ, ಯಾಕೆ ಸರ್ ಜಿಲ್ಲಾಧಿಕಾರಿಗಳು ಇಲ್ಲಿ ಗಂಟ ಯಾರನ್ನು ಕರೆದು ಒಂದ್ಸತು ಮಾತಾಡಿಲ್ಲ ಸರ್. ನಮ್ಗೆ ಇಂಥ ಜಿಲ್ಲಾಧಿಕಾರಿಗಳು ಬಂದಿರೋದು ನಾವ್ ನೋಡ್ತಾ ಇರೋದು ಇದೇ ಫಸ್ಟ್. ಯಾಕೆಂದ್ರೆ ಒಂದ್ ಏನೇ ತೊಂದರೆ ಆದ್ರೂ ಒಂದ್ ಬ್ಯಾಂಕ್ನ ಕರೀಲಿ, ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಗ ಬ್ಯಾಂಕ್ ಕರೆದು ಈ ರೀತಿ ಇರಪ್ಪ ಅಂತ ಅಂದ್ಬಿಟ್ಟು ಸೇಟುಗಳು ಕರೆದು ಎಲ್ಲಾನು ಮಾತಾಡ್ತಿದ್ರು ಸರ್. ಆದ್ರೆ ಇವರು ಒಂದು ಸ್ವಲ್ಪನೂ ಇದುವರೆಗೂ ಪೇಪರ್ ಅಲ್ಲಿ ರೈತರ ಬಗ್ಗೆ ಒಂದು ವಿಚಾರ ಇಲ್ಲಿ ಗಂಟ ನಾನು ನೋಡೇ ಇಲ್ಲ ಬಂದಿದ್ದು. ಆ ಉದ್ದೇಶದಿಂದ ಒಂದ್ ಸ್ವಲ್ಪ ನೀವು ಇಲ್ಲಿ ನಮ್ಮ ತಾಲೂಕಲ್ಲಿ ಏನ್ ನಡೀತದೆ ಎಲ್ಕೋಬಿಟ್ಟು ಸರ್, ತಹಸೀಲ್ದಾರ್ ಒಂಚೂರು ಹೇಳಿ ಸರ್. ಆಯ್ತು.
ನಿಮ್ಮ ಹೆಸರು? ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಆ ನಿಟ್ಟಿನಲ್ಲಿ ಏನು ಸಾರ್ವಜನಿಕ ಸಹಕಾರ ಮತ್ತು ರೈತ ಬಂಧುಗಳ ಸಹಕಾರವನ್ನ ಪಡಿಬೇಕು, ಅವರೆಲ್ಲರೂ ಪರಿಚಯ ಆಗ್ಬೇಕನ್ನೋ ದೃಷ್ಟಿಯಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ನಮ್ಮ ಮಳವಳ್ಳಿ ವೃತ್ತ ವ್ಯಾಪ್ತಿಯಲ್ಲಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ರೈತ ಬಾಂಧವರು ಬಂದು ತಮ್ಮ ಸೂಚನೆಗಳನ್ನ ನೀಡಿದ್ದೀರಾ, ತಮ್ಮ ಸಮಸ್ಯೆಗಳನ್ನ ತಿಳಿಸಿದ್ದೀರಾ. ಯಾಕೆಂದ್ರೆ ಆ ಚಳುವಳಿಗಳು ನಿಂತ ನೀರಲ್ಲ, ಅವು ಇದ್ದಾಗಲೇ ಸಮಾಜದ ಒಂದು ಅಂಕುಡೊಂಕುಗಳಿರ್ಬೋದು ಅಥವಾ ಏನು ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯಾಗಿ ಒಂದು ಆರೋಗ್ಯಕರ ಬೆಳವಣಿಗೆ ಆದಾಗ ಮತ್ತು ಉತ್ತಮವಾದ ಸಮಾಜವನ್ನ ಕಟ್ಟಲಿಕ್ಕೆ ಸಹಾಯ ಆಗ್ತದೆ. ಯಾಕಂದ್ರೆ ನಾವು ಮಾಡ್ತಕ್ಕಂಥದ್ದು ನಮ್ಮ ತಪ್ಪುಗಳು ಯಾವುದೇ ಇರ್ಬೋದು, ನಮ್ಮ ಬೆನ್ನು ನಮಗೆ ಕಾಣೋ ನಿಟ್ಟಿನಲ್ಲಿ ನಮ್ಮ ಈ ಒಂದು ಸಭೆನ ಕರೆದಿದ್ವಿ. ಆ ರೀತಿಯಲ್ಲಿ ಏನು ತಮ್ಮೆಲ್ಲರ ಪ್ರತಿಭಟನೆ ಮಾಡ್ತಕ್ಕಂಥ, ಚಳುವಳಿ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ ಮೊಟಕುಗೊಳಿಸಬಾರ್ದು, ಮೊಟಕುಗೊಳಿಸಬಾರ್ದು, ಮೊಟಕುಗೊಳಿಸಬೇಕನ್ನೋದು ನಮ್ಮ ಉದ್ದೇಶ. ಆದ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಚೌಕಟ್ಟು ಒಳಗಡೆ ಇರಬೇಕೇ ಹೊರತು ಕಾನೂನನ್ನು ಮೀರಿ ಹೋಗ್ಬಾರ್ದು ಅಂತಕ್ಕಂಥದ್ದಲ್ಲಿ. ಹಾಗೆ ಈಗಾಗಲೇ ತಾವೆಲ್ಲರೂ ಹೇಳಿದ್ರಿ, ಮನೆಗಳಿಗೆ ಧಕ್ಕೆ ಆದಂಗಾಗಿ ನಮ್ಗೆ ಮತ್ತೆ ಅದು ನಾವು ದಾರಿ ತಪ್ಪಂತ ಚಳುವಳಿಗಳಾಗ್ತದೆ. ಯಾರೋ ಸಿಬ್ಬಂದಿಗಳು ಬಂದು ಅರ್ಧದಲ್ಲೇ ಬೇಗ ಬೇಗ ಹೊರಡೆ ಅನ್ನೋದು, ಬೇಗ ಬೇಗ ಮುಗಿಸಿ ಅನ್ನೋದು ಈ ನಿಟ್ಟಿನಲ್ಲಿ ಇದಾಗ್ತದೆ ಅನ್ನೋ ಅರ್ಥದಲ್ಲಿ ತಾವೆಲ್ಲರೂ ಕೂಡ ಗೌಡರು ಎಲ್ಲರೂ ಮಾತಾಡಿದ್ರು. ಅದ್ರ ಬಗ್ಗೆ ಇದು ಬಹಳ ಸತ್ಯ. ರೈತ ಇಲ್ಲಾಂದ್ರೆ ನಾವು ಎಷ್ಟೇ ಹಣ ಸಂಪಾದನೆ ಮಾಡ್ಬೋದು, ಏನೇ I T B T ಇದ್ರು ಕೂಡ ನಾವು ಚಿಪ್ಗಳನ್ನ ತಿನ್ನ ಈಗಾಗಲೇ ಇರ್ತಕ್ಕಂಥದ್ದು ತಾವೆಲ್ಲರಿಗೂ ಹೇಳಿದಂಗೆ ಬರ, ಮಳೆ ಇಲ್ಲ, ಇದರ ಮಧ್ಯೆ ಏನು ಆ ಸಾಂಕ್ರಾಮಿಕ ರೋಗಗಳು. ಬಸವರಾಜ ಅನ್ಸಲ್ ಕರೆಕ್ಟ್ ಹೇಳಿದ, ಇತ್ತೀಚಿನ ದಿನಗಳಲ್ಲಿ ಮೈಸೂರು ಆಸ್ಪತ್ರೆಗಳಲ್ಲಿ ಕೂಡ ಇತ್ತೀಚೆಗೆ ಬೆಡ್ಡೇ ಇಲ್ಲ ಅನ್ನೋ ಅರ್ಥದಲ್ಲಿ ಬಂದಿದೆ. ಈಗ ಮೈಸೂರು ಮತ್ತೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಈ ತರ ಡೆಂಗ್ಯೂ, ಚಿಕನ್ ಗುನ್ಯಾ ಈ ತರ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಂತ ಅಂತ ಸಂದರ್ಭದಲ್ಲಿ ಇಂಥ ಭಾವನಾತ್ಮಕ ವಿಚಾರ ಆದಂತ ನಮ್ಮ ಕಾವೇರಿ ನೀರನ್ನು ಕೂಡ ಬಿಟ್ಟಂತ ವಿಚಾರದಲ್ಲಿ ಯಾವುದೇ ರೀತಿಯ ಉದ್ವೇಗಕ್ಕೆ ಒಳಗಾಗದೆ ಆ ಯಾವುದೇ ಒಂದು ಗಾಳಿ ಸುದ್ದಿಗಳಿಗೆ ನಾವೆಲ್ಲರೂ ನೋಡೋದು, ಕಳೆದ ಎರಡು ತಿಂಗಳು ಕೂಡ ಶಾಂತಿಯುತವಾಗಿತ್ತು. ಇಲ್ಲಿ ಕೂಡ ಭುಗಿಲೆದ್ದೇಳ್ತು, ಎಲ್ಲ ವಾಹನಗಳ ಸುಟ್ಟಾಕ್ತಕ್ಕಂಥದ್ದು ಈ ರೀತಿ. ಹಾಗಾಗಿ ಆ ತರ ಆಗ್ಬಾರ್ದು, ಯಾವುದೇ ಗಾಳಿ ಸುದ್ದಿಗಳಿಗೆ ತಾವೆಲ್ಲರೂ ಕೂಡ ಕಿವಿ ಕೊಡಬಾರ್ದು. ಮತ್ತೆ ತಾವೆಲ್ಲರೂ ಕೂಡ ಶಾಂತಿ ಮತ್ತು ಸುವ್ಯವಸ್ಥೆ ಇರಬೇಕು. ಏನೇ ಒಂದು ಪ್ರತಿಭಟನೆ ಮಾಡ್ಲಿ, ಏನೇ ನಿಮ್ಮಲ್ಲಿ ಮಾಹಿತಿ ಬಂದ್ರು ಕೂಡ ತಕ್ಷಣ ಪೊಲೀಸ್ ಇಲಾಖೆಗೆ ತಿಳಿಸಿದ್ರೆ ನಾವು ಅದು ಸತ್ಯನ ಸುಳ್ಳ ಅಂತ ನಾವು ಕೂಡ ಕನ್ಫರ್ಮ್ ಮಾಡ್ಕೊಂಡು ತಮ್ಗೆ ಹೇಳಕ್ ಅಂತ ಅನುಕೂಲ ಆಗ್ತದೆ. ಸರಿ ಆಗ್ತಂತಾನೆ ನನ್ಗೆ ಗ್ರಾಂಟ್ ತಪ್ಪಿಸ್ಬಿಟ್ಟ ಅಂತ ವಿಚಾರದಲ್ಲಿ ಅವನು ಒಬ್ಬ ಹೋಗಿ ಗಲಾಟೆ ಮಾಡಿ ಜಯರಾಮನ್ ಅವ್ರ ಮೇಲೆ ಆ ಗಲಾಟೆ ಆಯ್ತು. ಅಣ್ಣ ತಂದಿಬ್ರು ಕುಡಿದ್ಬಿಟ್ಟು ಗಲಾಟೆ ಮಾಡಿದ ಆರ್ ವ್ಯಕ್ತಿನೂ ಕೂಡ ಮಾಧ್ಯಮ ಪ್ರತಿಯೊಬ್ಬರ ಮೊಬೈಲ್ ಇರ್ತದೆ, ಯಾರೇ ತಪ್ಪು ಮಾಡಿದ್ರು ಕೂಡ ಇಮಿಡಿಯೇಟ್ ಅಲ್ಲೇ ಗೊತ್ತಾಗ್ತದೆ. ನಾವು ಅಲ್ಲಿ ಏನು ಒಂದು ತಪ್ಪು ಮಾಡಿದ್ರೆ ಅಥವಾ ಒಂದು ಬೆಂಕಿ ಹಚ್ಚಿದ್ರೆ ಬೇರೆ ಊರುಗಳಿಂದ, ಬೆಂಗಳೂರಿಂದ ಸಾಕಷ್ಟು ಜನ ಬೆಂಗಳೂರಿಂದ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ಹೋಗಿದ್ದಾರೆ. ಇಲ್ಲಿ ಮಂಡ್ಯದ ಪ್ರತಿಭಟನೆ ಆದ್ರೆ ಬೆಂಗಳೂರು, ಕನಕಪುರ, ಮೈಸೂರು, ಕೊಳ್ಳೇಗಾಲ ಅಲ್ಲಿಂದ ಹೊರಗಡೆಯಿಂದ ಬರೋ ಸಂಘಟನೆಗಳು ಕೂಡ ಇಲ್ಲಿ ಬಂದು ಪ್ರತಿಭಟನೆ ಮಾಡಿರುವ ನಿದರ್ಶನಗಳಿದೆ. ನಾನು ಇದ್ದ ಎಷ್ಟು ದಿನದಲ್ಲಿ ಒಂದು ನಾನು ಎರಡ್ ಸಾವಿರದ ಮೂರರಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ರೈತರಿಂದ ಅದು ಸುಮಾರು ಹದಿಮೂರು ವರ್ಷ ಸೇವೆ ಮಾಡಿದ್ದೀನಿ. ಅದು ಯಾವ್ದಲ್ಲೂ ಕೂಡ ನಮ್ಮ ರೈತ ಸಂಘ ಚಳುವಳಿನ ದಾರಿ ತಪ್ಪಿದೆ ಇಲ್ಲ. ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ಮಾರ್ಗದರ್ಶನ ಬಂದಂತ ತಮ್ಮ ಸ್ಲೋಗನ್ ಅಷ್ಟೇ, ಶಾಂತಿ ಶಿಸ್ತು ಎರಡೇ. ಹಾಗಾಗಿ ಆ ಸ್ಲೋಗನ್ ನಾವು ಕೂಡ ನಾನು ಚಾಮರಾಜನಗರದಲ್ಲಿ ಕೂಡ ಕಳೆದ ವರ್ಷ ಒಂದೂವರೆ ವರ್ಷ ಕೂಡ.